Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಹೋಳಿ ಹಬ್ಬಕ್ಕೆ ನಮ್ಮ ಚಿನ್ನು ಕಲರ್ಸ್ ತಗೊಳ್ಳೋದಕ್ಕೆ ಅಂತ ಬಂದಿದ್ದಾನೆ. ಈ ಸಲ ಅವ್ನು ಹೋಳಿ ಹಬ್ಬ ಸೆಲೆಬ್ರೇಟ್ ಮಾಡಲೇಬೇಕಂತೆ. ಅವನು ಅವನ ಫ್ರೆಂಡ್ಸ್ ಮಾತಾಡ್ಕೊಬಿಟ್ಟಿದ್ದಾರಂತೆ. ಅದಕ್ಕೆ ಅವನು ಕಲರ್ಸ್ ಎಲ್ಲ ತೊಗೊಂಡೋಗೋಣ ಅಂತ ಹೇಳಿ ಕರ್ಕೊಂಡು ಬಂದಿದ್ದಾನೆ ಇಲ್ಲಿಗೆ.
ಯಾವ್ದಷ್ಟು?
ಯಾವ ತಗೋತೀಯಪ್ಪ? ಹ್ಞೂ, ಅದು ತಗೊಳ್ತೀಯಾ? ಯಾವ ತಗೋತೀಯಾ? ಈ ಸಲ ಹೋಳಿ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ ಹೇಳಿ ಚಿನ್ನು ಕಲರ್ಸು ಹಾಗೆ ವಾಟರ್ ಬಲೂನ್ಸ್ ಎಲ್ಲನೂ ಹೋಳಿ ಆಡೋದಕ್ಕೆ ಏನೇನು ಬೇಕೋ ಅದೆಲ್ಲ ತಗ್ಸ್ಕೊಂಡು ಬಂದಿದ್ದಾನೆ. ಅವನ ಫ್ರೆಂಡ್ಸು ಕೂಡ ತಗ್ಸ್ಕೊಳ್ತಾರಂತೆ. ಎಲ್ಲರೂ ಮಾತಾಡ್ಕೊಬಿಟ್ಟಿದ್ದಾರೆ, ನೀನು ತಗ್ಸ್ಕೊ, ನಾವು ತಗ್ಸ್ಕೊಳ್ತೀವಿ, ಎಲ್ಲ ಸೆಲೆಬ್ರೇಟ್ ಮಾಡೋಣ ಅಂತ. ನೋಡಬೇಕು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನೋಡೋಣ. ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಓಕೆನಾ? ಹಾಗೆ ಫ್ರೆಂಡ್ಸ್, ಇದು ಮಾರ್ನಿಂಗ್ ಹೋಳಿ ಹಬ್ಬದ ದಿನ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ನೈಟ್ ನಾವು ಕಲರ್ಸ್ ಎಲ್ಲ ತಂದಮೇಲೆ ನನಗೆ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಹಾಗೆ ಇವತ್ತು ತಿಂಡಿಗೆ ಅಂತ ಹೇಳಿ ಹುಳಿ ಜಿಂಕ ಮತ್ತು ಅಕ್ಕಿ ರೊಟ್ಟಿ ಮಾಡ್ತಿದ್ದೀನಿ. ಅಕ್ಕಿ ರೊಟ್ಟಿ ಜೊತೆ ಹುಳಿ ಜಿಂಕ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಜನಕ್ಕೆ ಗೊತ್ತಿರುತ್ತೆ ಈ ರೆಸಿಪಿ, ತುಂಬ ಜನಕ್ಕೆ ಗೊತ್ತಿರಲ್ಲ. ಹಳ್ಳಿ ಸೈಡು ಈ ರೆಸಿಪಿನ ತುಂಬ ಜಾಸ್ತಿ ಮಾಡ್ತಾರೆ. ಸಂಜೆಗೂ ಕೂಡ ತುಂಬಾ ಇಷ್ಟ. ನಾನು ಅವಾಗವಾಗ ಮಾಡ್ತಾ ಇರ್ತೀನಿ. ಸೊ ಬೆಳಿಗ್ಗೆ ತಿಂಡಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡಿದೆ. ಇವತ್ತು ಹೋಳಿ ಹಬ್ಬ ಬೇರೆ, ಆದರೆ ನಮ್ಮ ಚಿನ್ನುಗೆ ಇವತ್ತು ಎಕ್ಸಾಮ್ ಇದೆ. ಅವನು ಎಕ್ಸಾಮ್ ಮುಗಿಸ್ಕೊಂಡು ಬಂದು ಹೋಳಿನ ಸೆಲೆಬ್ರೇಟ್ ಮಾಡಬೇಕು. ಅದಕ್ಕೆ ಅವನು ಅವನ ಫ್ರೆಂಡ್ಸ್ಗೆಲ್ಲ ಹೇಳಿದ್ದಾನೆ ಎಕ್ಸಾಮ್ ಮುಗಿಸ್ಕೊಂಡು ಬರ್ತೀನಿ ಅಂತ. ಅವ್ರ ಪಪ್ಪಂಗೂ ಹೇಳ್ತಾ ಕೂತಿದ್ದಾನೆ, ಸ್ಕೂಲಿಂದ ಬಂದು ಸೆಲೆಬ್ರೇಟ್ ಮಾಡ್ತೀನಿ ಅಂತ. ಇವಾಗ ಸ್ಕೂಲಿಗೆ ಕಳಿಸ್ಬೇಕು ಅವನನ್ನು.
ಬಾಯ್ ಚಿನ್ನು. ಚಿನ್ನು.
ನಮ್ಮ ಚಿನ್ನುಗೆ ಇವತ್ತು ಸ್ಕೂಲ್ಗೆ ಹೋಗೋಕೆ ಮನಸ್ಸೇ ಇಲ್ಲ, ಹೋಳಿ ಸೆಲೆಬ್ರೇಟ್ ಮಾಡಬೇಕು ಅಂತ. ಬಟ್ ಎಕ್ಸಾಮ್ ಇರೋದ್ರಿಂದ ಹೋಗಲೇಬೇಕಾಯ್ತು, ಅದಕ್ಕೆ ಹೋಗ್ತಿದ್ದಾನೆ. ಅಲ್ಲಿಂದ ಬರ್ತಿದ್ದಂಗೆ ಸೆಲೆಬ್ರೇಟ್ ಮಾಡ್ತಾನಂತೆ.
ಹ್ಯಾಪಿ ಹೋಲಿ ಚಿನ್ನು. ನಮ್ಮ ಚಿನ್ನು ಹೋಲಿ ಸೆಲೆಬ್ರೇಟ್ ಮಾಡಬೇಕಂತೆ, ಅದಕ್ಕೆ ಸ್ಕೂಲಿಂದ ಬಂದು ಇವಾಗ ಫ್ರೆಶ್ ಅಪ್ ಆಗಿ ತಿಂತಾ ಕೂತಿದ್ದಾನೆ ರೊಟ್ಟಿ ಮತ್ತು ಹುಳಿ ಜಿಂಕನ. ಇವಾಗ ಅವನ ಫ್ರೆಂಡ್ಸ್ ಎಲ್ಲ ಆಗಲೇ ಕರೆದ್ಬಿಟ್ಟು ಹೋಗಿದ್ದಾರೆ ಹೋಲಿ ಆಡೋಣ ಬಾ ಅಂತ. ಅದಕ್ಕೆ ಫಾಸ್ಟಾಗಿ ತಿನ್ನಬೇಕು ಅಂದ್ಕೊಂಡು ಬೇಗ ಹಾಕೊಡು ಬೇಗ ಹಾಕೊಡು ಅಂತ ಕೂತಿದ್ದಾನೆ. ಕಣ್ಣೊಳಗಡೆ ಮೂಗೊಳಗಡೆ ಎಲ್ಲ ಹೊರ್ಟೋಗುತ್ತೆ, ಹುಷಾರು ಚಿನ್ನು, ಆಯಿತಾ? ಆಮೇಲೆ ವಾಟರ್, ಕಲರ್ ವಾಟರ್ ಎಲ್ಲನೂ ಬಾಯಿ ಒಳಗಡೆ ಹಾಕೋಬಾರ್ದು. ಕೇರ್ಫುಲ್ಲಾಗಿ ಆಡಬೇಕು, ಕೇರ್ಫುಲ್ಲಾಗಿ ಆಡಬೇಕು, ಓಕೆ?
ಹೋಗಿತ್ತಲ್ಲ, ಅದಕ್ಕೆ ಹಂಗೆ ಗುಳ್ಗುಳೆ.
ಯಾರಿಗೂ ಕಣ್ಣಿಗೆಲ್ಲ ಹಾಕ್ಬಾರ್ದು, ಆಯ್ತಾ?
ನಾನು ಎಲ್ಲರಿಗೂ ಇಲ್ಲೆಲ್ಲ ಹಾಕ್ತೀನಿ.
ಬಾಯಿ ಒಳಗಡೆ ಎಲ್ಲ ಹಾಕೋಬಾರ್ದು, ಓಕೆ? ನೀಟಾಗಿ ಆಡಬೇಕು. ಬೇಗ ತಿನ್ನು ಈಗ, ಫ್ರೆಂಡ್ಸ್ ಎಲ್ಲ ವೆಯ್ಟ್ ಮಾಡ್ತಿದ್ದಾರಲ್ಲ. ತಿನ್ಕೋ, ಸರಿಯಾಗಿ ಕೂತ್ಕೋ, ಸರಿಯಾಗಿ ಕರೆಕ್ಟಾಗಿ ಕುತ್ಕೊಂಡು ತಿನ್ನಪ್ಪ.
ಹಿಂಗೆ ಕುತ್ಕೋಬೇಕಿಲ್ಲ.
ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮ ಚಿನ್ನು ಅವ್ನ ಫ್ರೆಂಡ್ಸ್ ಜೊತೆ ಹೋಳಿ ಸೆಲೆಬ್ರೇಟ್ ಮಾಡ್ತಾನಂತೆ. ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನೋಡೋಣ. ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಚೆನ್ನಾಗಿರುತ್ತೆ. ಓಕೆ,
ಹ್ಯಾಪಿ ಹೋಲಿ ಚಿನ್ನು.
Thank you.
ಅಮ್ಮ ಫಸ್ಟ್ ಹಚ್ಚೋದು ಸ್ವಲ್ಪ. ಹ್ಯಾಪಿ ಹೋಲಿ.
<laughs> ಬನ್ನಿ ಹೋಗೋಣ.
ಇರು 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 ಒಂದು ನಿಮಿಷ.
ಇವತ್ತು ಹೋಳಿ ಹಬ್ಬ ಅಂತ ಹೇಳಿ ನಾನು ನಮ್ಮ ಚಿನ್ನುಗೆ ಫಸ್ಟ್ ನಾನೇ ಕಲರ್ ಹಚ್ಚಬೇಕು ಅಂತ ಹೇಳಿ ಅವನಿಗೆ ಸ್ವಲ್ಪ ಕಲರ್ ಹಚ್ಚಿದೆ. ನಾನು ಕೂಡ ಹಚ್ತೀನಿ ಅಂತ ಹೇಳ್ದೆ. ಸ್ವಲ್ಪ ಹಚ್ಚು ಅಂದರೆ ನೋಡಿ ಯಾವ ರೀತಿ ತರಲೆ ಮಾಡ್ತಿದ್ದಾನೆ. ಜಾಸ್ತಿನೇ ಹಚ್ಚೋದಕ್ಕೆ ಅಂತ ಬರ್ತಿದ್ದ, ಸ್ವಲ್ಪ ಹಚ್ಚು ಅಂದರೆ ಸಖತ್ ತರಲೆ ಮಾಡ್ತಾನೆ.
ಚಿನ್ನು ಬಕೆಟ್ ಹಾಕು.
ಬ್ಲೂ ಹಾಕ್ತೇನೆ, blue blue
Blue blue God bless ಯೂನಾ? ಎಲ್ಲನೂ ಹಾಕ್ಬಿಡು, ಎಲ್ಲ ಹಾಕು, ಎಲ್ಲ ಕಲರ್ಸ್. ವಾವ್, ಮಿಕ್ಸ್ ಮಾಡು, ಮಿಕ್ಸ್ ಮಿಕ್ಸ್ ಮಿಕ್ಸ್. ಓ ಸೂಪರ್. ಓಕೆ, ಹಾಕು ಹಾಕು ಅಲ್ಲಿ ಒಳಗಡೆ ಒಳಗಡೆ ಹಾಕ್ಬಿಡು. ಬರುತ್ತಾ? ಹಾಂ.
ಇವಾಗ ಕಲರ್ಸ್ ಆಡ್ತಿರೋದಾ?
ಇಲ್ಲ.
ಇಲ್ಲ
ಚಿನ್ನು ಸ್ಲಿಪ್ಪರ್ ಹಾಕೊಳ್ಬಾ. ಚಿನ್ನು ಹ್ಯಾಪಿ ಹೋಲಿ ಹೇಳು. ಸಾಕು ಸಾಕು, ಸ್ವಲ್ಪ ಸಾಕು. ಏ ಸಾಕು ಸಾಕು. ಚಿನ್ನು ಬಾಯ್ ಮುಚ್ಕೋ.
Hey, people help me to fill the balloon. I'll put that.
Chinu.
ಅಮ್ಮ ಸೈಡಲ್ಲಿ ವಿಡಿಯೋಸ್ ಎಲ್ಲ ನೋಡ್ತೀನಿ.
ನೋಡ್ತ್ಯಾ? ಚೆನ್ನಾಗಿ ಬರುತ್ತಾ?
ಭವ್ಯ ಸಂಜು ಅಂತ.
ಹಾ.
ಚಿಂಟು.
ಎಲ್ಲ ಚಿನ್ನು. ಅಯ್ಯೋ. ಚಿನ್ನು, ಫೇಸ್ ಹಾಕ್ಬೇಡ ಚಿನ್ನು.
ಚಿನ್ನು ಚಿನ್ನು ಚಿನ್ನು, ಫೇಸ್ಗೆ ಹಾಕ್ಬೇಡ.
Take it from here, water. Thank you.
ಏ ಚಿನ್ನು, ಬೀಳ್ತೀಯ. ಕೇರ್ಫುಲ್ ಚಿನ್ನು. ಚಿನ್ನು, ಈ
ಮಕ್ಕಳೆಲ್ಲ ನೋಡಿ ಎಷ್ಟೊಂದು ಎಂಜಾಯ್ ಮಾಡ್ತಿದ್ದಾರೆ ಅಂತ. ಹಾಗೆ ನಾನು ಬೇಡ ಬೇಡ ಅಂತಂದರೂ ನನಗೂ ಬಂದು ಕಲರ್ಸ್ ಎಲ್ಲ ಹಚ್ಬಿಟ್ರು. ಓಕೆ, ಕಲರ್ಸ್ ಪೌಡರ್ ಹಚ್ಚಿದ್ರು ಪರವಾಗಿಲ್ಲ, ವಾಟರ್ ಅಂತೂ ಹಾಕಬೇಡಿ ಕಣ್ರೋ ಅಂತ ರಿಕ್ವೆಸ್ಟ್ ಮಾಡಿಕೊಂಡೆ. ಸರಿ ಅಂತ ಹೇಳಿಬಿಟ್ಟು ಅವರವರೇ ಹಾಕ್ಕೊಂಡು ಆಡ್ತಿದ್ದಾರೆ. ನಮ್ಮ ಚಿನ್ನುಗಂತೂ ಖುಷಿನೋ ಖುಷಿ, ಎಷ್ಟು ಎಂಜಾಯ್ ಮಾಡ್ತಿದ್ದಾನೆ ನೋಡಿ.
ಏ ಚಿನ್ನು, ಚಿನ್ನು, ರಿಯಾಗ ಒಂದ್ಸಲ ಕೊಡೋ ಪಾಪ. ರಿಯಾಗ ಒಂದ್ಸಲ ಕೊಡೋ ಚಿನ್ನು, ರಿಯಾಗ ಒಂದ್ಸಲ ಕೊಡೋ ಪಾಪ. ಖುಷಿ.
ಬಾಯ್ ಬಿಡ್ಬೇಡ ಚಿನ್ನು. ಬೀಳ್ತೀಯಾ ಚಿನ್ನು, ಬೀಳ್ತೀಯಾ? ಈ ಕಡೆ ಬಾ ಚಿನ್ನು, ಆ ಕಡೆ ಹೋಗ್ಬೇಡ್ವಾ ರೋಡ್ಗೆ. ಈ ಕಡೆ ಬಾರೋ. ಚಿನ್ನು ಇಲ್ಲಿ ನೋಡು ಚಿನ್ನು.
ಹೆಂಗಚ್ಚ ಚಿನ್ನೋ? ಇಲ್ಲಿ ಬರ, ಇಲ್ಲಿ ಇಲ್ಲಿ ನೋಡು ಚಿನ್ನ. ಬೇಡ ಬೇಡ, ನನಗೆ ಬೇಡ. ಏಯ್, ಚಿನ್ನ. ಬೀಳ್ತ್ಯಾ, ಹುಷಾರ. ಇಲ್ಲಿ ನೋಡು ಒಂದ್ಸಲ. ಬೇಡ ಚಿನ್ನು, ನನ್ಗೆ ಹಾಕ್ಬೇಡ.
ಒಂದ್ಸಲಿ ಕೊಡೋ ಚಿನ್ನು, ಪಾಪ ಅವನು ಆಡ್ಲಿ. ಚಿನ್ನು, ರಿಂಗ್ ಅಂತೆ ಒಂದ್ಸಲ ಕೊಡು ಪಾಪ, ಅವನ್ಗೊಂದ್ಸಲ ಅಂತೆ ಕೊಡು. ಚಿನ್ನು, ಚಿನ್ನು, ಏ ಚಿನ್ನು, ತಗೊಳ್ಳೋ. ಚಿನ್ನು, ಎಲ್ಲ ತೋರ್ಸಿಲ್ಲ ಮುಖನ ಒಂದ್ ಸ್ವಲ್ಪ. ಏ ಬೀಳ್ತೀಯ ಚಿನ್ನು. ಎಲ್ರಿಗೂ ಹಾಕೋ. ಇಲ್ಲ ಹಾಕ್ಬೇಡಿ, ಇಲ್ಲಿ ಗಲೀಜ್ ಮಾಡ್ಬೇಡಿ ಚಿನ್ನು. ಏಯ್ ಏ ಚಿನ್ನು, ಚಿನ್ನು, ರೀ ಕೊಟ್ಬಿಡ್ಲ ರಿಯಾಗೆ? ರಿಯಾ ಕೊಡ್ಲೇನೋ ಕಲರ್ಸ್?
ನಾನು ರಿಯಾ ಹಚ್ಚುತ್ತೀನಿ.
Come take. Take
ಎಲ್ಲ ಚಿನ್ನ ಬೈ, ನೀರು ಕೊಡ್ಲಾ? ಅಲ್ಲಿ ವಾಟರಲ್ಲಿ ತೊಳ್ಕೊ. ಚಿನ್ನು, ಚಿನ್ನು, ಮುಗೀತು ಬಾ, ಮುಗೀತು ಬಾ, ಸಾಕು ಬಾರೋ.
ನೀನು ಬರ್ತೀನಿ, ನಾನು ಬರ್ತೀನಿ. ಆವಾಗ ನಾನು ಪಿಚ್ಕಾಡ್ತೀನಿ.
ರಿಯಾ, ಹೇಗಿತ್ತು ಹೋಲಿ?
ಚೆನ್ನಾಗಿತ್ತು.
ಮತ್ತೆ ಬರ್ತೀಯಾ? 4 ಓ ಕ್ಲಾಕಿಗೆ ಮತ್ತೆ ಆಡ್ತಾರಂತಲ್ಲ, ಮತ್ತೆ ಆಡ್ತೀಯಾ? ನಿಮ್ಮಮ್ಮ ಭಯ ಅಲ್ವಾ? ಭಯ ಅಲ್ಲ ಚಿನ್ನು? ನೀನು ಆಟ ಆಡ್ತೀಯಾ 4 ಓ ಕ್ಲಾಕ್ಗೆ ಇಲ್ವಾ?
ಆಟಾಡ್ತೇನೆ.
ಆಟ ಆಡ್ತೀಯಾ? ಮತ್ತೆ ಸ್ನಾನ ಮಾಡಲ್ವಾ ಈಗ? ಸ್ನಾನ ಮಾಡ್ಬಿಟ್ಟು ಮತ್ತೆ ಯಾರು ಸ್ನಾನ ಮಾಡಿಸ್ತಾರೆ ನಿನಗೆ? ಹಾಂ, ಈ ಕಲರ್ಸ್ ಎಲ್ಲ ಹೋಗಿಸ್ಬೇಕು ಅಂತ ಅಂದರೆ ನಿನಗೆ ಮತ್ತೆ ಮತ್ತೆ ಸ್ನಾನ ಮಾಡಿಸ್ಲಾ? ಹಾಂ, ಹೇಗೆ ಮಾಡ್ಕೊಂಡಿದ್ದಾನೆ ನಮ್ಮ ಚೀನು. ಫುಲ್ ಹೋಲಿ ಆಡ್ಬಿಟ್ಟು ಫುಲ್ ಕಲರ್ಫುಲ್ ಆಗ್ಬಿಟ್ಟು ಬಂದ್ಬಿಟ್ಟಿದ್ದಾನೆ ಫ್ರೆಂಡ್ ಜೊತೆ, ರಿಯಾ ಜೊತೆ. ರಿಯಾ, ಎಕ್ಸಾಮ್ಗೆ ಓದ್ಕೊಳ್ಳಲ್ಲ? ಇವತ್ತು ಹೇಗೆ ಮಾಡಿದೆ ಹಿಂದಿ ಎಕ್ಸಾಮ್?
ಚೆನ್ನಾಗಿ.
ಚೆನ್ನಾಗಿ ಮಾಡ್ದಾ? ಎಲ್ಲ ಈಸಿ ಇತ್ತಾ? ಎಲ್ಲಾನು ಮಾಡಿದ್ಯಾ? ಕ್ವಶನ್ ಆನ್ಸರು ಲಾಸ್ಟಲ್ಲಿ ಯಾವ ಕ್ವಶನ್ ಆನ್ಸರ್ ಕೊಟ್ಟಿದ್ರು?
ನಂಗೆ ಗೊತ್ತಿಲ್ಲ.
ಮರ್ತೋಯ್ತಾ?
ನಾನೆಲ್ಲ ಬರ್ತೀನಿ.
ಎಲ್ಲ ಬರ್ತಿದ್ಯಾ ಚಿನ್ನು?
ಆಂಟಿ, ನಾನು ಅಷ್ಟೇ ಎಲ್ಲ ಆಟ ಆಡಿ ಆಟ ಆಡಿ.
ಹೇಗಿತ್ತು ಚಿನ್ನು ಹೋಲಿ?
ಚೆನ್ನಾಗಿತ್ತು. ಮತ್ತೆ
ಹಾಂ, ಮತ್ತೆ?
ಮತ್ತೆ 4 ಓ ಕ್ಲಾಕ್.
ಮತ್ತೆ 4 ಓ ಕ್ಲಾಕ್ ಹೋಗ್ಬೇಕಾ? ಮತ್ತೆ ಸ್ನಾನ ಮಾಡ್ಸೋಕ್ಕಾಗತ್ತಾ ಚಿನ್ನು ಮತ್ತೆ ಮತ್ತೆ? ಹಾಂ.
ನೋಡಿ, ಎಷ್ಟೊಂದು ಪಿಂಕ್ ಆಗುತ್ತೆ ನೋಡು ಕೈ.
ನಡಿ ನಡಿ, ಈಗ ಫಸ್ಟು ಫ್ರೆಶ್ ಆಗು. ಈ ಥರ ಫುಲ್ಲು ಹೇರೆಲ್ಲ ನೋಡಿಲಿ, ಕೂದಲೆಲ್ಲ ಫುಲ್ಲು ಇದಾಗ್ಬಿಟ್ಟೈತೆ ಕಲರ್ಸ್ ಎಲ್ಲ. ನಡಿಯಪ್ಪ. ನಮ್ಮ ಚಿನ್ನು ಚೆನ್ನಾಗಿ ಹೋಲಿ ಆಡ್ಬಿಟ್ಟು ಬಂದು ಇವಾಗ ಸ್ನಾನ ಮಾಡ್ಕೊಂಡು ಚೆನ್ನಾಗಿ ಫ್ರೆಶ್ ಆಗಿ ಮಲಗಿದ್ದಾನೆ. ಮಲ್ಕಪ್ಪ.
ಮಾ ನೀನು.
ಹೊರಗಡೆ ತುಂಬಾ ಬಿಸಿಲಿದೆ. ಇನ್ನು ಸ್ಕೂಲಿಂದ ಬರ್ತಿದ್ದಂಗೆ ಹೋಲಿ ಆಡೋದಕ್ಕೆ ಹೋಗಿದ್ದ. ಅದಕ್ಕೆ ಇವಾಗ ಚೆನ್ನಾಗಿ ಸ್ವಲ್ಪ ಸ್ನಾನ ಮಾಡಿಸಿ ಮಲ್ಕಪ್ಪ ಅಂತ ಹೇಳ್ತಿದ್ದೀನಿ. ಮತ್ತೆ 4 ಓ ಕ್ಲಾಕ್ಗೆ ಅವನ ಫ್ರೆಂಡ್ಸ್ ಎಲ್ಲ ಕರೆದಿದ್ದಾರೆ ಅವನನ್ನು. ನಾನು ಬೇಡ ಅಂತ, ಅವ್ನು ಹೋಗ್ತೀನಿ ಅಂತ. ಇನ್ನೇನು ಮಾಡೋದು, ಹೋಲಿ ಡೈಲಿ ಆಡಲ್ವಲ್ಲ. ಸೊ ಅದಕ್ಕೆ ಇವತ್ತೊಂದು ದಿನ ಬಿಟ್ಬಿಡ್ತೀನಿ. ಎಕ್ಸಾಮ್ಗೆ ನಾಳೆಯಿಂದ ಕುತ್ಕೊಂಡು ಚೆನ್ನಾಗಿ ಓದ್ಕೊ, ಆಯಿತಾ?
ಇವತ್ತು ಅಲ್ಲಿ ಒಂದಿನ
ಹೇಗೂ ಹೇಗೂ ಸ್ಯಾಟರ್ಡೆ ಸಂಡೇ ರಜಾ ಇರುತ್ತಲ್ಲ, ಚೆನ್ನಾಗಿ ಓದ್ಕೋಬೋದು.
ಇವತ್ತು
ಇವಾಗ ನೀನು ಚೆನ್ನಾಗಿ ನಿದ್ರೆ ಮಾಡಿ ರೆಸ್ಟ್ ಮಾಡಿದ್ರೇ ನಾನು 4 ಓ ಕ್ಲಾಕಿಗೆ ಕಳ್ಸೋದು ಚಿನ್ನು.
ಯಾಕೆಷ್ಟು?
ಇವಾಗ 2 ಓ ಕ್ಲಾಕ್ ಆಗಿದೆ ಟೈಮು.
3, ಆಮೇಲೆ 3, 4.
ಜಸ್ಟ್ ಒಂದು ಸ್ವಲ್ಪ 2 ಅವರ್ಸ್ ಆದರೂ ಚೆನ್ನಾಗಿ ನಿದ್ರೆ ಮಾಡು.
2 ಅವರ್ಸ್ ಆದ್ಮೇಲೆ ಬರ್ತಾರ?
ಹಾಂ, ಬರ್ತಾರೆ ಎಲ್ಲ. ಈವ್ನಿಂಗ್ ಮತ್ತೆ ಬರ್ತಾರೆ.
ಈವ್ನಿಂಗ್ ಮಧ್ಯಾಹ್ನ?
ಈವ್ನಿಂಗ್. ಸಂಜೆ.
ಈವ್ನಿಂಗ್ ತುಂಬಾ ರಾತ್ರಿ.
ಈವ್ನಿಂಗ್ ಕಣೋ, ನೀನು ಮಾಮೂಲಿ ಸ್ಕೂಲಿಂದ ಬರ್ತಿದ್ದಲ್ಲ ಆ ಟೈಮು.
ಹಾಂ. ಆ ಟೈಮ್ 4 ಓ ಕ್ಲಾಕ್.
ಇವಾಗ ಮಲ್ಕೋ, ಕಣ್ಮುಚ್ಚು, ಕಣ್ಮುಚ್ಚು.
ಅಮ್ಮ ಬಾನಿ.
ನಾನು ಬರ್ತೀನಿ, ನೀನು ಮಲಗಿರು. ನಾನು ಫೇಸ್ ವಾಶ್ ಮಾಡ್ಕೊಂಡು ಬರಬೇಕು. ನಿನಗೆ ಸ್ನಾನ ಮಾಡಿಸ್ದೆ, ನಾನು ಫೇಸ್ ವಾಶ್ ಎಲ್ಲ ಮಾಡಬಾರ್ದಾ? ಮಲಗಿರು, ಓಕೆ? ಕಣ್ಮುಚ್ಚು.
ಫ್ಯಾನ್ ಆನ್ ಮಾಡು.
ಹ್ಞೂ, ಆನ್ ಮಾಡ್ತೀನಿ, ಮಲ್ಕೋ.
ಮಲ್ಕೊಳ್ಳಲ್ಲ ಮಲ್ಕೊಳ್ಳಲ್ಲ ಅಂತ ಹಠ ಮಾಡ್ತಾನೆ. ಆದರೆ ಮಲಗಿಸಿದ್ರೆ ಜಸ್ಟ್ ಒಂದು 5 ಮಿನಿಟ್ಸ್ ಒಳಗಡೆ ಎಲ್ಲ ನಿದ್ರೆ ಬಂದ್ಬಿಡುತ್ತೆ ಅವನಿಗೆ. ಚೆನ್ನಾಗಿ ನಿದ್ರೆ ಮಾಡ್ತಿದ್ದಾನೆ. 4 ಓ ಕ್ಲಾಕಿಗೆ ಹೋಲಿ ಮತ್ತೆ ಇದೆ ಅಂತ ಹೇಳ್ತಿದ್ದಾರೆ. ಕ್ಯಾನ್ಸಲ್ ಆಗಿಬಿಟ್ರೆ ಸಾಕು ಅಂತ ಕೇಳ್ಕೊಳ್ತಿದ್ದೀನಿ. ಮಲಗಿದ್ದು ಎದ್ದು ಬಂದು ಇವಾಗ ಫ್ರೆಂಡ್ಸ್ ಜೊತೆ ಕ್ರಿಕೆಟ್ ಆಡ್ತಿದ್ದಾನೆ. ಹೋಲಿ ಎಲ್ಲ ಕ್ಯಾನ್ಸಲ್ ಆಯ್ತಂತೆ. ಎಲ್ಲರೂ ಮನೇಲೂ ಪೇರೆಂಟ್ಸ್ ಹೇಳಿರ್ತಾರೆ, ಮತ್ತೆ ಏನಕ್ಕೆ ಆಡ್ತೀರಾ, ಸ್ನಾನ ಮಾಡ್ಕೊಂಡು ಆಗಿದೆಯಲ್ಲ ಅಂತ. ಅದಕ್ಕೆ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಸೇರ್ಕೊಂಡು ಕ್ರಿಕೆಟ್ ಆಡ್ತಿದ್ದಾರೆ. ನಾನು ಸದ್ಯ ಹೇಗೋ ಹೋಲಿ ಕ್ಯಾನ್ಸಲ್ ಆಯ್ತಲ್ಲ ಅಂದ್ಕೊಳ್ತಿದ್ದೆ, ಮತ್ತೆ ಯಾರು ಸ್ನಾನ ಮಾಡಿಸ್ತಾರೆ ಅಂತ ಅಂದ್ಕೊಳ್ತಿದ್ದೆ. ಅಳ್ತಾನೆ ಅಂದ್ಬಿಟ್ಟು ಓಕೆ ಮತ್ತೆ ಆಡುವೆ ಅಂತ ಹೇಳಿದ್ದೆ. ಹೇಗೋ ಎಲ್ಲರೂ ಬೇಡ ಅಂತ ಹೇಳಿದ್ದಾರೆ, ಅದರಿಂದ ಎಲ್ಲ ಮಕ್ಕಳು ಬೇಡ ಅಂತ ಹೇಳಿಬಿಟ್ಟು ಇವಾಗ ಕ್ರಿಕೆಟ್ನ ಆಡ್ತಿದ್ದಾರೆ. ನಮ್ಮ ಚಿನ್ನುಗಂತೂ ಒಟ್ಟಿನಲ್ಲಿ ಅವ್ನ ಫ್ರೆಂಡ್ಸ್ ಜೊತೆ ಏನೇನಾದರೂ ಆಟ ಆಡ್ತಿರ್ಬೇಕು. ಅವನು ಒಳಗಡೆ ಇರೋದಕ್ಕೆ ಮಾತ್ರ ಇಷ್ಟನೇ ಪಡೋದಿಲ್ಲ. ಔಟ್ಸೈಡ್ ಏನಾದರೂ ಸರಿ ಆಟ ಆಡ್ತಿರ್ಬೇಕು ಅಂತ ಇಷ್ಟಪಡ್ತಾನೆ. ಫ್ರೆಂಡ್ಸ್ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡು ಬಂದು ಇವಾಗ ಮನೆ ಒಳಗಡೆ ಬಂದು ನನಗೆ ಹೇಳ್ಕೊಡ್ತಿದ್ದಾನೆ ನೋಡಿ ಹೇಗೆ ಆಡಬೇಕು ಅಂತ.
ನೋಡು, ಏನಾದ್ರು ಸೀದಾ ಫ್ರಂಟ್ ಹೊಡಿಬೇಕು ಅಂದ್ರೆ ಹಿಂಗೆ ಸ್ಮೂತ್ ಆಗಿ ಹಿಂಗೆ ಹೊಡಿ. ಏನಾದ್ರು ಡಿಫ್ರೆಂಟ್ ಆ ಕಡೆ ಹೋಗ್ಬೇಕು ಮತ್ತು ಆ ಕಡೆ ಹೋಗ್ಬೇಕು ಅಂದ್ರೆ ಫಸ್ಟ್ ಈ ಕಡೆ ಹಿಂಗೆ ಹೊಡಿ.
ಹ್ಞೂ.
ಏನಾದ್ರು ಆ ಕಡೆ ಹೋಗ್ಬೇಕು ಅಂದ್ರೆ ಹಿಂಗೆ ಹೊಡಿ.
ಹ್ಞೂ. 6 ಹೋಗ್ಬೇಕಂದ್ರೆ?
6 ಹೊಡಿಬೇಕು ಅಂದ್ರೆ ಹಿಂಗೆ ಹೊಡಿ.
ಹಾಂ.
ಅದು ಝ್ ಅಂತ ಹೊಡೋಗುತ್ತೆ.
ಹ್ಞೂ.
4 ಹೊಡಿಬೇಕು ಅಂದ್ರೆ ಹಿಂಗೆ ಜಸ್ಟ್ ಹೊಡಿ ಅಂತ ಹೋಲ್ಕೊಂಡು ಹೊಡಿ.
ಹಾಂ. ಮತ್ತೆ 6 ಹೊಡೆಯೋದು ಹೆಂಗೆ ತೋರಿಸು.
ಅದು ಔಟ್ ಆಗ್ಬಿಡಲ್ವಾ? ಔಟ್ ಆಗಲ್ವಾ ಹಂಗೆ ಮಾಡಿದ್ರೆ?
ಇಲ್ಲ, ಕಾಲ್ ಬೆಂಡಾಗಿರುತ್ತಲ್ಲ ನೋಡು.
ಓಕೆ, 6 ಅಂದರೆ ಯಾವ ಥರ ತೋರಿಸ್ತಾರೆ? ಓ, 4 ಅಂದರೆ ಔಟ್.
ಹಿಂಗ್ ತೋರಿಸಿದ್ರೆ ಔಟು, ವೈಡ್ ಅಂದ್ರೆ ಹಿಂದೆ.
ಓಕೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಿಷ್ಟು ನಮ್ಮನೆ ಹೋಳಿ ಹಬ್ಬದ ಸೆಲೆಬ್ರೇಷನ್ ಆಗಿತ್ತು. ನಮ್ಮ ಚಿನ್ನು ಅಂತೂ ಸಖತ್ ಮಜಾ ಮಾಡ್ದ. ಹಾಗೆ ಸಂಜು ಆಫೀಸಿಂದ ಬಂದು ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡು ಅಂತ ಹೇಳಿದ್ರು, ಏನಾದರೂ ಬಿಸಿ ಬಿಸಿಯಾಗಿ ಬಜ್ಜಿ ಮಾಡಿಕೊಡು ಟೀ ಜೊತೆ ಅಂತ. ಸೊ ಅದಕ್ಕೆ ನಾನು ಇವಾಗ ಬಜ್ಜಿ ಮಾಡಿ ಕೊಡ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then take care, bye, thank you for watching.